ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಯಾವ ದಿನ ಆಚರಿಸಲಾಗುತ್ತದೆ, ದ್ವಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ತುಳಸಿ ವಿವಾಹದ ಆಚರಣೆ ಹೇಗೆ, ತುಳಸಿ ವಿವಾಹದ ಮಹತ್ವವೇನು, ಹಾಗೆ ಕತೆ ಏನು, ಪೂಜಾ ವಿಧಿ ವಿಧಾನ ಹೇಗೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸನಾತನ ಧರ್ಮದಲ್ಲಿ ತುಳಸಿಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪೂಜಿಸಲಾಗುತ್ತದೆ. ತುಳಸಿ ಮಾತೆಯನ್ನು ವಿಷ್ಣುಪ್ರಿಯೆ ಎಂದು ಸಹ ಕರೆಯುತ್ತಾರೆ. ತುಳಸಿಯನ್ನು ವಿಷ್ಣುವಿನ ಪತ್ನಿ ಎಂದು ಕೂಡ ಹೇಳಲಾಗುತ್ತದೆ. ಪ್ರತಿ ವರ್ಷ ಕಾರ್ತಿಕ ಶುಕ್ಲ ಪಕ್ಷದ ದ್ವಾದಶಿಯೊಂದು ತುಳಸಿ ವಿವಾಹವನ್ನು ಆಚರಿಸುತ್ತೇವೆ. ದೇವೋತ್ಥಾನಿ ಏಕಾದಶಿಯೊಂದು ಭಗವಾನ್ ವಿಷ್ಣುವು ತನ್ನ ನಾಲ್ಕು ತಿಂಗಳ ನಿದ್ದೆಯಿಂದ ಎಚ್ಚರಗೊಳ್ಳುತ್ತಾನೆ. ಈ ದಿನದಿಂದ ಶುಭ ಕಾರ್ಯಗಳು, ಎಲ್ಲ ಮಂಗಳಕರ ಸಮಾರಂಭಗಳು ಪ್ರಾರಂಭವಾಗುತ್ತವೆ. ದೇವೋತ್ಥಾನಿ ಏಕಾದಶಿ ಮತ್ತು ತುಳಸಿ ವಿವಾಹದಂದು ಅನೇಕ ಸ್ಥಳಗಳಲ್ಲಿ ಕೂಡ ವಿವಾಹ ಮಹೋತ್ಸವವನ್ನು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಕನ್ಯಾದಾನವನ್ನು ದಾನದ ಸರ್ವೋಚ್ಚ ರೂಪವೆಂದು ಪರಿಗಣಿಸಲಾಗಿದೆ. ತುಳಸಿ ವಿವಾಹ ಆಚರಣೆಯು ಕನ್ಯಾದಾನಕ್ಕೆ ಸಮಾನವಾದ ಪ್ರಯೋಜನಗಳನ್ನು ತರುತ್ತದೆ ಎಂದು ನಂಬಿಕೆ ಇದೆ. ಸೂರ್ಯಾಸ್ತದ ನಂತರ ಮಂಗಳಕರವಾದ ಗೋಧೂಳಿ ಸಮಯದಲ್ಲಿ ತುಳಸಿ ವಿವಾಹವನ್ನು ಮನೆಯ ಅಂಗಳದಲ್ಲಿ ನಡೆಸಬೇಕು. ಸಾಲಿಗ್ರಾಮದ ಜೊತೆ ವಿಷ್ಣುವಿನ ಪ್ರತಿರೂಪವಾದ ಸಾಲಿಗ್ರಾಮದ ಜೊತೆ ತುಳಸಿ ವಿವಾಹವನ್ನು ನಡೆಸಿದರೆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನೆಲೆಸುತ್ತಾಳೆ ಎಂಬ ನಂಬಿಕೆ ಇದೆ. ಇದರಿಂದ ಸಮೃದ್ಧಿ, ಸಂತೋಷ ಹೆಚ್ಚಾಗುತ್ತದೆ. ತುಳಸಿ ವಿವಾಹದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ನಂತರ ಶಂಖವನ್ನು ಊದುತ್ತಾ, ಗಂಟೆಗಳನ್ನು ಬಾರಿಸುತ್ತಾ, ಮಂತ್ರಗಳನ್ನು ಪಠಿಸುತ್ತಾ ವಿಷ್ಣುವನ್ನು ಎಬ್ಬಿಸಬೇಕು. ಇದರ ನಂತರ ದೇವರಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತದೆ. ಸಂಜೆ ಮನೆಗಳಲ್ಲಿ ಮತ್ತು ದೇವಾಲಯಗಳಲ್ಲಿ ದೀಪಗಳನ್ನು ಬೆಳಗಲಾಗುತ್ತದೆ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಗೋಧೂಳಿ ವೇಳೆಯಲ್ಲಿ ಸಾಲಿಗ್ರಾಮ ಸಾಲಿಗ್ರಾಮ ಮತ್ತು ತುಳಸಿಯ ವಿವಾಹವನ್ನು ನಡೆಸಲಾಗುತ್ತದೆ. ಸ್ನೇಹಿತರೆ, ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವು ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ಬಂದಿದೆ. ದ್ವಾದಶಿ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ, ದ್ವಾದಶಿ ತಿಥಿ ಪ್ರಾರಂಭವಾಗುವುದು ನವೆಂಬರ್ ಎರಡನೇ ತಾರೀಕು ಭಾನುವಾರ ಬೆಳಿಗ್ಗೆ ಏಳು ಏಳು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗಿ ದ್ವಾದಶಿ ತಿಥಿ ಮುಕ್ತಾಯವಾಗುವುದು ನವೆಂಬರ್ ಮೂರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಐದು ಗಂಟೆ ಏಳು ನಿಮಿಷಕ್ಕೆ. ತುಳಸಿ ವಿವಾಹವನ್ನು ಗೋಧೂಳಿ ಸಮಯದಲ್ಲಿ ಮಾಡುವುದರಿಂದ ತುಳಸಿ ವಿವಾಹವನ್ನು ಈ ಬಾರಿ ನಾವು ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ಆಚರಿಸಲಾಗುತ್ತದೆ. ನವೆಂಬರ್ ಎರಡನೇ ತಾರೀಕು ಭಾನುವಾರವೇ ದ್ವಾದಶಿ ತಿಥಿ ಇರುವುದರಿಂದ ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ತುಳಸಿ ವಿವಾಹವನ್ನು ಮಾಡಲಾಗುತ್ತದೆ. ಇನ್ನು ಪೂಜಾ ವಿಧಿ ವಿಧಾನವನ್ನು ನೋಡುವುದಾದರೆ, ತುಳಸಿ ವಿವಾಹದ ದಿನದಂದು ಮನೆಯನ್ನು ಸ್ವಚ್ಛ ಮಾಡಿ ತಲೆಗೆ ಸ್ನಾನವನ್ನು ಮಾಡಿದ ನಂತರ ಮನೆಯ ಮುಂಬಾಗಿಲಿನಲ್ಲಿ ಅಂಗಳದಲ್ಲಿ ರಂಗೋಲಿಯನ್ನು ಬಿಡಿಸಿ, ಹಾಗೆ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿ ತುಳಸಿ ಕಟ್ಟೆಯ ಮುಂದೆ ರಂಗೋಲಿಯನ್ನು ಬಿಡಿಸಿ ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡ ಮತ್ತು ಸಾ ವಿಷ್ಣುವಿನ ಸಾಲಿಗ್ರಾ ಸಾಲಿಗ್ರಾಮ ರೂಪವನ್ನು ತುಳಸಿ ಗಿಡದಲ್ಲಿ ಇಟ್ಟು ಸಾಲಿಗ್ರಾಮದ ಜೊತೆ ತುಳಸಿಯ ವಿವಾಹವನ್ನು ನೆರವೇರಿಸಬೇಕು. ಸಾಲಿಗ್ರಾಮ ಇಲ್ಲ ಎನ್ನುವವರು ವಿಷ್ಣುವಿನ ಅವತಾರವಾದ ಕೃಷ್ಣನ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಕೂಡ ತುಳಸಿಯ ಗಿಡದ ಪಕ್ಕವಿಟ್ಟು ತುಳಸಿ ವಿವಾಹವನ್ನು ಮಾಡಬಹುದು. ಹಾಗೆ ಇದರ ಜೊತೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ಸಹ ತುಳಸಿ ಗಿಡದ ಬುಡಕ್ಕೆ ಇಟ್ಟು ಅದನ್ನು ಸಹ ಪೂಜೆ ಮಾಡಲಾಗುತ್ತದೆ. ಏಕೆಂದರೆ ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಿಷ್ಣುವು ವಾಸವಾಗಿರ್ತಾನೆ ಎನ್ನೋ ನಂಬಿಕೆ ಇದೆ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿ ಗಿಡದ ಕೊಂಬೆಯನ್ನು ತೆಗೆದುಕೊಂಡು ಆ ಕೊಂಬೆಯನ್ನು ತುಳಸಿ ಗಿಡದ ಬುಡಕ್ಕೆ ಸಿಗಿಸಿ ಪೂಜೆ ಮಾಡುವ ಪದ್ಧತಿ ಇದೆ. ತುಳಸಿ ಕಟ್ಟೆ ಅಥವಾ ತುಳಸಿ ಗಿಡ, ಬೆಟ್ಟದ ನೆಲ್ಲಿಕಾಯಿ ಕೊಂಬೆ ಹಾಗೆ ಕೃಷ್ಣನಿಗೆ ಅರಿಶಿನ, ಕುಂಕುಮ ಮತ್ತು ಶ್ರೀಗಂಧವನ್ನು ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ ಅದರಲ್ಲೂ ಕೃಷ್ಣನಿಗೆ ತುಳಸಿ ಮಾಲೆಯನ್ನು ತಪ್ಪದೇ ಅರ್ಪಿಸಿ ಒಂದು ದಳ ತುಳಸಿ ಎಲೆಯನ್ನಾದರೂ ಈ ದಿನದಂದು ತುಳ ಕೃಷ್ಣನಿಗೆ ಅರ್ಪಿಸಲೇಬೇಕು. ನಂತರ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ನೈವೇದ್ಯಕ್ಕೆ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಅರ್ಪಿಸಿ, ಅದರಲ್ಲೂ ಶ್ರೀಕೃಷ್ಣನಿಗೆ ಅವಲಕ್ಕಿ ಎಂದರೆ ತುಂಬಾ ಪ್ರಿಯವಾದದ್ದು. ಈ ದಿನ ಅವಲಕ್ಕಿಯಿಂದ ಮಾಡಿದ ಸಿಹಿ ತಿಂಡಿಯನ್ನು ವಿವಾಹದ ಪೂಜೆಗೆ ನೈವೇದ್ಯವಾಗಿ ಅರ್ಪಿಸಿ, ಹಾಗೆ ಐದು ಥರದ ಹಣ್ಣುಗಳು, ವಿಳೆದೆಲೆ, ಅಡಿಕೆ ಈ ರೀತಿ ನೈವೇದ್ಯವನ್ನು ಅರ್ಪಿಸಿ ಊದುಬತ್ತಿಯಿಂದ ಪೂಜೆ ಮಾಡಿ. ಪೂಜೆ ಮಾಡುವ ಮೊದಲು ನೀವು ತುಳಸಿ ಮಾತೆಗೆ, ತುಳಸಿ ಗಿಡಕ್ಕೆ ಅರಿಶಿಣದ ಕೊಂಬಿನಿಂದ ಮಾಡಿರುವ ಮಾಂಗಲ್ಯವನ್ನು ಕಟ್ಟಬೇಕು. ಮಾಂಗಲ್ಯವನ್ನು ಕಟ್ಟಿದರೆ ಮಾತ್ರ ತುಳಸಿ ವಿವಾಹ ನೆರವೇರಿದ ಹಾಗೆ. ಮಾಂಗಲ್ಯವನ್ನು ಹೇಗೆ ಸಿದ್ಧಪಡಿಸಿಕೊಳ್ಳಬೇಕು ಎಂದರೆ, ಮೊದಲಿಗೆ ಅಂಗನೂಲನ್ನು ತೆಗೆದುಕೊಂಡು ಅಂಗನೂಲಲ್ಲಿ ಐದು ಎಳೆಯ ದಾರವನ್ನಾಗಿ ಮಾಡಿ ಆ ದಾರಕ್ಕೆ ಅರಿಶಿನವನ್ನು ಹಚ್ಚಿ ನಂತರ ಆ ಅರಿಶಿನದ ದಾರಕ್ಕೆ ಕವಲೊಡೆದಿರುವಂತಹ ಒಂದು ಅರಿಶಿನದ ಕೊಂಬನ್ನು ಕಟ್ಟಬೇಕು. ಕಟ್ಟಿದರೆ ಮೂರು ಗಂಟನ್ನು ಹಾಕಿ ಆ ಅರಿಶಿನದ ಕೊಂಬನ್ನು ಕಟ್ಟಿ ಮಾಂಗಲ್ಯವನ್ನು ಸಿದ್ಧಪಡಿಸಿಕೊಂಡು ತುಳಸಿ ಗಿಡದ ಮುಂಭಾಗದಲ್ಲಿ ಇಟ್ಟು ಮಾಂಗಲ್ಯಕ್ಕೂ ಪೂಜೆ ಮಾಡಿ ನಂತರ ಆ ಮಾಂಗಲ್ಯವನ್ನು ತುಳಸಿ ಗಿಡಕ್ಕೆ ಕಟ್ಟಬೇಕು. ನಂತರ ಊದುಬತ್ತಿಯಿಂದ ಪೂಜೆ ಮಾಡಿ ಹಾಗೆ ಮಂಗಳಾರತಿಯನ್ನು ಮಾಡಿ ಕೃಷ್ಣ ಹಾಗೂ ತುಳಸಿಯ ಮಂತ್ರವನ್ನು ಪಠಿಸಿ, ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಕೂಡ ಮಾಡಬೇಕು. ಬೆಟ್ಟದ ನೆಲ್ಲಿಕಾಯಿ ಆರತಿ ಎಂದರೆ ಕೃಷ್ಣ ಮತ್ತು ತುಳಸಿಗೆ ತುಂಬಾ ಪ್ರಿಯವಾದದ್ದು. ಆದ ಆದ್ದರಿಂದ ಈ ದಿನದಂದು ಬೆಟ್ಟದ ನೆಲ್ಲಿಕಾಯಿ ಐದು ಬೆಟ್ಟದ ನೆಲ್ಲಿಕಾಯಿಯನ್ನು ತೆಗೆದುಕೊಂಡು ನಂತರ ಒಂದು ತಟ್ಟೆಯನ್ನು ತೆಗೆದುಕೊಂಡು ತಟ್ಟೆಯ ಒಳಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಹರಡಿ ಆ ಅಕ್ಕಿಯ ಮೇಲೆ ಐದು ಬೆಟ್ಟದ ನೆಲ್ಲಿಕಾಯಿಯನ್ನು ಇಟ್ಟು ನಂತರ ಒಂದೊಂದು ಬೆಟ್ಟದ ಬೆ ನೆಲ್ಲಿಕಾಯಿ ಮೇಲೂ ತುಪ್ಪದ ದೀಪವನ್ನು ಇಟ್ಟು ಆ ದೀಪವನ್ನು ಹಚ್ಚಿ ಆರತಿಯನ್ನಾಗಿ ಮಾಡಿ ತುಳಸಿ ಮಾತೆಗೂ ಮತ್ತು ಕೃಷ್ಣನಿಗೂ ಬೆಟ್ಟದ ನೆಲ್ಲಿಕಾಯಿಯಿಂದ ಆರತಿಯನ್ನು ಮಾಡಿ. ಈ ರೀತಿಯಾಗಿ ದ್ವಾದಶಿಯ ತಿಥಿಯ ದಿನದಂದು ಗೋಧೂಳಿ ಸಮಯದಲ್ಲಿ ತುಳಸಿಯ ವಿವಾಹವನ್ನು ನೆರವೇರಿಸಬೇಕು. ಸ್ನೇಹಿತರೆ, ಈಗ ನಾವು ತುಳಸಿಯ ವಿವಾಹದ ಕಥೆಯನ್ನು ತಿಳಿಯೋಣ. ಈ ತುಳಸಿ ವಿವಾಹ ಮಾಡಲು ಒಂದು ಕಾರಣ ಇದೆ. ಜಲಂಧರ ಒಬ್ಬ ರಾಕ್ಷಸ. ಆತನ ಪತ್ನಿ ವೃಂದ ಪತಿವ್ರತೆ, ವಿಷ್ಣುವಿನ ಪರಮ ಭಕ್ತೆ. ಅವಳ ವಿಷ್ಣು ಭಕ್ತಿ ಜಲಂಧರನನ್ನು ಯುದ್ಧದಲ್ಲಿ ರಕ್ಷಿಸುತ್ತಿತ್ತು. ಒಮ್ಮೆ ದೇವತೆಗಳೊಂದಿಗೆ ಯುದ್ಧ ನಡೆದಾಗ ದೇವತೆಗಳು ಸೋಲುವರು ಎಂದು ತಿಳಿದು ವಿಷ್ಣುವಿನ ಬಳಿ ಬಂದು ಸಹಾಯ ಕೇಳುತ್ತಾರೆ. ಅವರಿಗೆ ಸಹಾಯ ಮಾಡಲು ಒಪ್ಪಿದ ವಿಷ್ಣು ಜಲಂಧರನ ರೂಪದಲ್ಲಿ ವೃಂದಾಳ ಬಳಿ ಬರುತ್ತಾನೆ. ಈ ಸಂದರ್ಭದಲ್ಲಿ ವೃಂದ ಜಲಂಧರನಿಗೆ ನೀಡಿದ ಜಯದ ಸಂಕಲ್ಪವನ್ನು ಅಲ್ಲೇ ಬಿಟ್ಟು ಜಲಂಧರನ ಕಾಲು ಮುಟ್ಟಲು ಬಂದಾಗ ಅದು ಜಲಂಧರನಲ್ಲ ವಿಷ್ಣುವೆಂದು ತಿಳಿದು ಸಾಲಿಗ್ರಾಮವಾಗು ಎಂದು ಶಾಪ ನೀಡುತ್ತಾಳೆ. ನಂತರ ತನ್ನ ತಪ್ಪಿನ ಅರಿವಾಗಿ ಕ್ಷಮೆ ಕೇಳಲು ವಿಷ್ಣು ಆಕೆಗೆ ತುಳಸಿಯಾಗಲು ವರ ನೀಡುತ್ತಾನೆ ಹಾಗೂ ಅದೇ ಸಾಲಿಗ್ರಾಮದೊಂದಿಗೆ ವಿವಾಹವಾಗುವುದಾಗಿ ವರ ನೀಡುತ್ತಾನೆ. ವಿಷ್ಣು ವೃಂದಾಳಿಗೆ ಪ್ರತಿ ವರ್ಷದ ಕೃಷ್ಣ ಏಕಾದಶಿ ದಿನ ಮದುವೆಯಾಗುವುದಾಗಿ ಮಾತು ಕೊಟ್ಟಿರುತ್ತಾನೆ. ಹಾಗಾಗಿ ಪ್ರತಿ ವರ್ಷ ತುಳಸಿ ಹಬ್ಬದ ದಿವಸ ವಿಷ್ಣುವಿನ ರೂಪವಾದ ಸಾಲಿಗ್ರಾಮವನ್ನಿಟ್ಟು ಪೂಜೆ ಮಾಡುತ್ತಾರೆ ಅಥವಾ ವಿವಾಹವನ್ನ ಮಾಡುತ್ತಾರೆ. ತುಳಸಿ ಮಾತೆಯನ್ನು ಲಕ್ಷ್ಮಿಯ ಸ್ವರೂಪವೆಂದೇ ನಂಬಲಾಗಿದೆ. ತುಳಸಿ ಮಾತೆಯನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಮೃದ್ಧಿ, ಸಂತೋಷ, ಸಂಪತ್ತು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿಯೊಬ್ಬರ ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತದೆ. ಪ್ರತಿದಿನವೂ ತುಳಸಿ ಗಿಡಕ್ಕೆ ಪೂಜೆ ಮಾಡಲಾಗುತ್ತದೆ. ಅದರಲ್ಲೂ ಶುಕ್ರವಾರ ಮತ್ತು ಮಂಗಳವಾರದಂದು ತುಳಸಿ ಗಿಡವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ತುಳಸಿ ಗಿಡವು ಔಷಧಿ ಗುಣಗಳನ್ನು ಸಹ ಹೊಂದಿದೆ. ಹಾಗಾಗಿ ಎಲ್ಲರ ಮನೆಯಲ್ಲೂ ಸಹ ತುಳಸಿಯ ವಿವಾಹವನ್ನು ನೆರವೇರಿಸಿ. ತುಳಸಿಯ ವಿವಾಹವನ್ನು ನೆರವೇರಿಸುವುದರಿಂದ ಕನ್ಯಾದಾನದ ಫಲ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ವಿವಾಹ ಯಾವಾಗ ಬಂದಿದೆ, ದ್ವಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಹಾಗೆ ತುಳಸಿ ವಿವಾಹದ ಮಹತ್ವವೇನು, ಪೂಜಾ ವಿಧಿ ವಿಧಾನ ಹೇಗೆ, ತುಳಸಿ ವಿವಾಹದ ಕತೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka K K ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.